ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಿಂದ ಸಖತ್ತಾದ ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋದಲ್ಲಿ ರಘು ಅಣ್ಣ ಮತ್ತು ಅಶ್ವಿನಿ ಗೌಡರ ನಡುವೆ ಹೆವಿ ಲೆವೆಲ್ ಜಗಳ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡರು ಕಣ್ಣೀರು ಹಾಕ್ತಾ ತುಂಬ ನೋವಿನಲ್ಲಿರುವಂತೆ ಕಾಣುತ್ತೆ. ಪ್ರತಿ ಸಲ ಈ ಇಬ್ಬರ ಮಧ್ಯೆ ಟೆನ್ಷನ್ ಆಗ್ತಿರೋದು ಬೇಜಾರಾಗುತ್ತೆ. ಬಟ್ ಈ ಸೀಸನ್ ನೋಡಿದ್ರೆ ಗಿಲ್ಲಿ ಮತ್ತು ಅಶ್ವಿನಿ ಇಬ್ಬರು ಮನೆಗೆ ಮೇನ್ ಪಿಲ್ಲರ್ ಆಗಿ ಕಾಣಿಸ್ತಾರೆ. ಎಪಿಸೋಡ್ಗಿಂತಲೂ ಪ್ರೋಮೋಗಳಲ್ಲಿ ಇವರದೇ ಹೆಚ್ಚು ಹೈಲೈಟ್ ಇರುತ್ತೆ. ಈಗ ಪ್ರೋಮೋದಲ್ಲಿ ಏನಾಗಿದೆ ಅಂತ ನೋಡಿದರೆ, ರಘು ಅಣ್ಣ ಕ್ಯಾಪ್ಟನ್ ಆಗಿರುವ ಕಾರಣ ಕೆಲಸಗಳನ್ನು ಮಾಡಿಸೋ ಜವಾಬ್ದಾರಿ ಅವರದ್ದು. ಅಶ್ವಿನಿ ಗೌಡರು ಒಂದು ಕಡೆ ಕುಳಿತುಕೊಂಡಿದ್ದರು. ರಘು ಅಣ್ಣ ಬಂದು ಕೆಲಸ ಕೇಳಿದಾಗ ಅವರು ನನಗೆ ಬ್ಯಾಕ್ ಪೇನ್ ಇದೆ, 10 ನಿಮಿಷ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದರು. ಇಲ್ಲಿ ಅಶ್ವಿನಿಯ ಮಾತಿನಲ್ಲಿ ತಪ್ಪಿಲ್ಲ. 10 ನಿಮಿಷ ರೆಸ್ಟ್ ಮಾಡಿದ ಮೇಲೆ ಕೆಲಸ ಫಿನಿಶ್ ಆಗುತ್ತೆ ಅಂತ ಹೇಳಿದರು. ಆದರೂ ರಘು ಅಣ್ಣ ಅವರಿಗೆ 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ? ಕೆಲಸಗಳನ್ನು ಮಾತಾಡೋದು ಮಾತ್ರ ಅಲ್ಲ, ಮಾಡೋದು ಕೂಡ ಮುಖ್ಯ ಅಂತ ಹೇಳ್ತಾರೆ. ಇದರಲ್ಲೂ ರಘು ಅಣ್ಣನ ಪಾಯಿಂಟ್ ವ್ಯಾಲಿಡ್. ಬಿಗ್ ಬಾಸ್ ಹೌಸ್ನಲ್ಲಿ ಯಾರೂ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿಲ್ಲ ಅನ್ನೋದು ಕಂಪ್ಲೇಂಟ್ ಇದೆ. ಇದಕ್ಕಿಂತ ಡೇಂಜರ್ಸ್ ಆಗಿದ್ದು ಹೋಗೋ ಬೀಳ್ಕೋ ಟೈಪ್ ವರ್ಡ್ಸ್. ಈ ಮಾತಿಗೆ ಅಶ್ವಿನಿ ಟ್ರಿಗರ್ ಆಗಿರೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಅಶ್ವಿನಿ ಕೂಡ ಸ್ಟ್ರಾಟಜಿ ಹೇಳ್ತಾರೆ, ಹೋಗೋ ಅಂತಿಲ್ಲ, ಮಾತಾಡೋ ಅಧಿಕಾರ ನಿಮಗೆಲ್ಲ, ರೆಸ್ಪೆಕ್ಟ್ ಕೊಡಬೇಕು ಅಂತ. ಈ ಮಾತು ಅಶ್ವಿನಿಯ ಪರ್ಸ್ಪೆಕ್ಟಿವ್ನಲ್ಲಿ 100% ಕರೆಕ್ಟ್. ರೆಸ್ಪೆಕ್ಟ್ ಮ್ಯಾಟರ್ ಆಗುತ್ತೆ. ಆದರೆ ಸೀಸನ್ ತುಂಬ ಅವರು ಕ್ಯಾಶುವಲ್ ಆಗಿ ಬೇರೆಯವ್ರಿಗೆ ಹೋಗು ಬಾ ನೀನು ಅಂತ ಹೇಳ್ತಿದ್ರೆ, ಅದೇ ವರ್ಡ್ಸ್ ಅವರಿಗೆ ಬ್ಯಾಕ್ ಫೈರ್ ಆಗ್ತಿದೆ. ಇಲ್ಲಿ ಮೇನ್ ಮ್ಯಾಟರ್ ಸಿಚುವೇಶನ್ ಮತ್ತು ಮೈಂಡ್ ಸೆಟ್. ಅಶ್ವಿನಿ ಅವರ ಮೆಂಟಾಲಿಟಿ ವೀಕ್, ಡಲ್, ಅಪ್ಸೆಟ್ ಮೂಡ್ನಲ್ಲಿ ಇರ್ತಾರೆ. ಇಂದಿನ ದಿನ ಗಿಲ್ಲಿ ಜೊತೆ ಜಗಳ, ಪ್ರೆಷರ್ ಇದರಿಂದ ಅವರು ಎಮೋಷ್ನಲಿ ಡೌನ್ ಇದ್ದಂತೆ ಕಾಣಿಸುತ್ತೆ. ಚಿಕ್ಕ ಮಾತುಗಳು ಕೂಡ ಈಗ ಟ್ರಿಗರ್ ಆಗುತ್ತೆ. ಇಲ್ಲಿ ಆ್ಯಕ್ಚುಲಿ ಜಗಳಕ್ಕೆ ಕಾರಣ ದೊಡ್ಡದಿಲ್ಲ, ಒಂದು ಮಾತು, ಒಂದು ಬಿಲ್, ಒಂದು ರೆಸ್ಪೆಕ್ಟ್ ಇಶ್ಯೂಸ್. ಬಟ್ ಸಿಚುವೇಶನ್ ತಪ್ಪಾಗಿ ಹೋಗಿದೆ. ಅಶ್ವಿನಿ ಕೊನೆಯಲ್ಲಿ ಎಮೋಷನ್ ಆಯಿತು, ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತೀನಿ ಅಂತ ಹೇಳೋಕೆ ಶುರು ಮಾಡಿದ್ರು. ಇಲ್ಲಿ ವ್ಯಾಲಿಡಿಟಿ ಏನಂದರೆ, ರಘು ಅಣ್ಣ ಕ್ಯಾಪ್ಟನ್ ಆಗಿರೋದು ಸರಿಯೇ, ಅಶ್ವಿನಿ 10 ನಿಮಿಷ ರೆಸ್ಟ್ ಕೇಳೋದು ಕೂಡ ಸರಿಯೇ. ಹೋಗು ಹೋಗ್ರಿ ಟೈಪ್ ವರ್ಡ್ಸ್ ಇಬ್ಬರನ್ನು ಟ್ರಿಗರ್ ಮಾಡಿದೆ. ರೆಸ್ಪೆಕ್ಟ್ ಮ್ಯಾಟರ್ ಇದ್ದಾಗ ವರ್ಡ್ಸ್ ಚೂಸ್ ಮಾಡೋದು ಇಂಪಾರ್ಟೆಂಟ್. ಇದಕ್ಕೆ ಯಾರು ಸರಿ, ಯಾರು ತಪ್ಪು, ಇದು pure situation, mind set clash. Episode ಬಂದರೆ ಫುಲ್ ಆಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.